ಒಂದು ಮಗುವಿಗೆ ಕಾಯಿಲೆ ಬಂದಿದೆ ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ಜ್ವರ ಅಂದ್ರೆ ಒಂದು ಮೂರ್ ದಿನ ಇರುತ್ತೆ, ಕೆಮ್ಮು ಅಂತ ಹೇಳಿದ್ರೆ ಏಳು ದಿನ ಹೋಗಲ್ಲ, ನೆಗಡಿ ಏಳು ದಿನ ಹೋಗಲ್ಲ. ಈಗ ಏನಾದ್ರೂ ಒಂದು ಸ್ವಲ್ಪ ಸಮಸ್ಯೆ ಆಗಿದ ತಕ್ಷಣನೇ ಆ, ತ್ವರಿತವಾಗಿ ವೈದ್ಯರ ಬಳಿ ಕರೆದುಕೊಂಡು ಹೋಗ್ಬೇಕಾ ಅಥವಾ ಒಂದು ಎರಡು ದಿನಗಳ ಕಾಲ ಕಾಯ್ಬೇಕಾ, ಹೇಗೆ ಡಾಕ್ಟ್ರೆ?
ಇಲ್ಲ, ಜ್ವರ ಮೈಲ್ಡಾಗಿ ಪ್ರಾರಂಭ ಆದರೆ ಮನೆಯಲ್ಲಿ ಹೋಮ್ ಮೇಡ್ ಮೆಡಿಸಿನ್ಸ್, ಇವಾಗೆಲ್ಲ ತಾಯಂದಿರು ತಂದೆಯರು ಎಲ್ಲ ಮನೆಯಲ್ಲಿ ಪ್ಯಾರಾಸಿಟಮಾಲ್ ಔಷಧಿ ಇಟ್ಟಿರ್ತಾರೆ.
ಹ್ಮ್.
ಪ್ಯಾರಾಸಿಟಮಾಲ್ ಔಷಧಿ ಒಂದು ಡೋಸ್ ಕೊಡ್ಬೋದು. ಜಾಸ್ತಿ ಜ್ವರ ಬಂತು ಅಂತಂದರೆ ಉಗುರು ಬೆಚ್ಚಗಿರೋ ನೀರು ಒಂದು ಬೇಸಿನಲ್ಲಿ ತಗೊಂಡು ಒಂದು ಟವಲ್ ಅದರಲ್ಲಿ ಹತ್ಕೊಂಡು ಸುಮಾರಾಗಿ ಹಿಂಡ್ಕೊಂಡು ಮೈಯೆಲ್ಲ ಒರೆಸ್ಬೇಕು. ಸಿನಿಮಾಗಳಲ್ಲಿ ತೋರಿಸ್ತಾರಲ್ಲ, ಹಣೆ ಮೇಲೆ ಪಟ್ಟಿ ಹಾಕೋದು, ಅದರಿಂದ ಜ್ವರ ಹೋಗಲ್ಲ ಅಷ್ಟೇ, ಜ್ವರ ಹೋಗೋದೇ ಇಲ್ಲ ಅದರಲ್ಲಿ.
ಹ್ಮ್ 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 ಓಕೆ.
ನೀವು ತಟ್ ತಗೋಬೇಕು, ಅದ್ಕೋಬೇಕು, ಸುಮಾರಾಗಿ ಹಿಂಡ್ಕೋಬೇಕು, ಮೈಯೆಲ್ಲ ಒರೆಸ್ತಾ ಇರಬೇಕು, ಹಣೆ ಕತ್ತು ಈ ಥರ ಎಲ್ಲ ಒರೆಸ್ತಾ ಇರ್ಬೇಕು ಹತ್ತು ನಿಮಿಷ. ಆಮೇಲೆ ಬಟ್ಟೆ ತಗೊಂಡು ಮೈ ಸುತ್ತ ಸುತ್ತಬೇಕು, ನೀರು ಚುಮ್ಕರಿಸ್ತಾ ಇರಬೇಕು. ಆವಾಗ ಟೆಂಪ್ರೇಚರ್ ಕಮ್ಮಿ ಆಗುತ್ತೆ.
ಆದ್ರೆ ನಾವು ಇವತ್ತಿಗೂ ನಾವು ಆ ಬಟ್ಟೆನೇ ಹಾಕೊಂಡಿರ್ತೀವಿ ಗುರುಗಳೇ.
ಅದು ಒಂದು ಹಿಂಗೆ ಬಂದ್ಬಿಟ್ಟಿದೆ ಸಿನಿಮಾಗಳು ನೋಡಿ, ಮನೆಯಲ್ಲಿ ವಯಸ್ಸಾದವರು ಹೇಳಿ ಹೇಳಿ ಬರುತ್ತೆ.
ಹಾ.
ಮನೆಯಲ್ಲಿರುವ ಪ್ರತಿಯೊಬ್ಬರು ಡಾಕ್ಟ್ರೇ, ಮೂಲೆಯಲ್ಲಿ ಕೂತಿರೋ ಅಜ್ಜಿ ಏನು ಗೊತ್ತಿದ್ದೇ ಇರೋರು ಡಾಕ್ಟ್ರೇ. ನನ್ನ ಅನುಭವದಿಂದ ಹೇಳ್ತಾ ಇದ್ದೀನಿ, ಮಗು ಹಿಂಗೆ ಹಾಕೋ ಒಂದು ಕಷಾಯ ಕುಡಿಸ್ಬಿಡು ಹೊರಟೋಗುತ್ತೆ ಅಂತಂತಾರೆ. ಅದೆಲ್ಲ ರಿಸ್ಕ್ ತಗೊಳ್ಳೋ ಕಾಲ ಅಲ್ಲ ಇವು.
ಹ್ಮ್ ಹ್ಮ್.
ಆದಷ್ಟು ಜಲ್ದಿ ವೈದ್ಯರ ಹತ್ರ ಕರ್ಕೊಂಡೋಗ್ಬೇಕು, ತೋರಿಸ್ಬೇಕು, ಅವರು ಕೊಟ್ಟರೆ ಔಷಧಿ ಹಾಕಬೇಕು. ಜೊತೆಗೆ ಏನಾದರೂ ಟೆಸ್ಟ್ಗಳು ಮಾಡಿಸಿ ಅಂತಂದರೆ ಬ್ಲಡ್ ಟೆಸ್ಟು, ಥ್ರೋಟ್ ಸ್ವ್ಯಾಬ್ ಅಂತ ಮಾಡ್ತೀವಿ. ಸ್ಟ್ರೆಪ್ಟೋಕಾಕಲ್ ಇನ್ಫೆಕ್ಷನ್ ಅಂತಾದರೆ ಈ ಸ್ಟ್ರೆಪ್ಟೋಕಾಕಲ್ ಇನ್ಫೆಕ್ಷನ್ ಅದರಿಂದ ಹೃದಯದ ಕವಾಟಗಳಿಗೆ ಡ್ಯಾಮೇಜ್ ಆಗುತ್ತೆ, ಅದನ್ನೆಲ್ಲ ತಡಿಬೇಕಾಗುತ್ತೆ. ಡಿಫ್ತೀರಿಯಾ ರೇರಾಗಿ ಬರುತ್ತೆ, ಇವಾಗ ಡಿಫ್ತೀರಿಯಾ ಕಾಯಿಲೆ ತುಂಬ ಕಮ್ಮಿ ಆಗೋಗ್ಬಿಟ್ಟಿದೆ. ಆ ಸ್ವ್ಯಾಬನ್ನು ತೆಗೆದು ಟೆಸ್ಟ್ ಮಾಡಿ ಆ ಕಾಯಿಲೆ ಕರೆಕ್ಟಾಗಿ ಔಷಧಿ ಕೊಡಬೇಕಾಗುತ್ತೆ, ಇದರಿಂದ ಕಮ್ಮಿ ಆಗುತ್ತೆ.